ಇಲ್ಲೇ ಚಳ್ಳಕೆರೆ ಗ್ರಾಮಕ್ಕೆ ಬಂದಿದ್ದೀನಿ ನಾನಿವತ್ತು. ಇಲ್ಲಿ ನಾನು ಬಂದಿರೋವಂಥ ಜಾಗ ಇದು ಮನೆ ಕಟ್ಕೊಂಡಿರೋದು ಸುಮಾರು 4 ಎಕರೆ.
ಹೌದು ಸರ್.
4 ಎಕರೆ ಜಮೀನು ಅಂದರೆ ಸುಮಾರು ಒಂದು 100 ಮನೆಗಳಿಗೂ ಮನೆ.
ಕುಟುಂಬ ಜಾಸ್ತಿ ಇದಾವೆ ಸರ್.
ಅಂದಾಜು 100 ಮನಿ ಅದಾವ್ರಿ.
ಜಾಸ್ತಿನೇ ಇದಾವೆ.
100 ಮನಿ ಅದಾವ್ರಿ.
100 ಮನೆಗೂ ಹೆಚ್ಚು ಮನೆಗಳು, ಅದರಲ್ಲಿ ಬಡವ್ರ ಮನೆಗಳು ಇದೆ, ರೈತರ ಮನೆಗಳಿದೆ.
ಬಡವರ ಅದು.
ಸೊ ಈ ಇಷ್ಟು ಮನೆಗಳಿಗೂ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಮತ್ತು ಇದನ್ನು ಜುಮ್ಮಾ
ಮಸೂತಿ.
ಮಸೀದಿ ಚಳ್ಳಗೇರಿ ಅಂತೇಳಿ ದಾಖಲೆಗಳನ್ನು ಮಾಡಿದ್ದಾರೆ. ನೀವು ಮಾಧ್ಯಮದವರು ಇಲ್ಲಿದ್ದೀರಾ, ಇಲ್ಲಿ ಯಾರು ಮುಸ್ಲಿಮರು ಒಬ್ಬರು ಇಲ್ಲ. ಇಲ್ಲಿ ಎದುರುಗಡೆ ಕೆರೆ ಇದೆ, ಕೆರೆ ಹಿಂದ್ಗಡೆ ಈ ಮನೆಗಳೆಲ್ಲ ಇರುವಂಥದ್ದು.
ಬಸವೇಶ್ವರ ಸ್ಕೂಲ್ ಇದೆ ಸರ್.
ಆ ತಾಯಿ ಅವ್ರಿಗೆ ಆಸ್ತಿ ಬಂದಿರೋದು ಅವ್ರ ಯಜಮಾನರಿಂದ ಅಲ್ಲ, ಅವರ ತಾತನಿಂದ ಆಸ್ತಿ ಬಂದಿರೋದು.
ಎಷ್ಟ್ ಎಲ್ಲಿ ಹೋಗ್ಯಾವನ್ರಿ?
ಆಸ್ತಿ ಅವ್ರ ತಾತನಿಂದ ಬಂದಿದೆ ಅಂದರೆ ಸುಮಾರು 60-70 ವರ್ಷ ಹಿಂದೆಯಿಂದ ಬಂದಿರುವಂಥದ್ದು.
ಅದರಿಂದ ಬಂದದ.
60-70 ವರ್ಷದಿಂದ ಇಲ್ಲೇ ಇದ್ದಾರೆ, ಇಲ್ಲೇ ಜೀವನ ಮಾಡ್ತಾರೆ, ಇಲ್ಲೇ ರೈತರಾಗಿ ಬೆಳೀತಾ ಇದ್ದಾರೆ, ಇಲ್ಲೇ ಬದುಕ್ತಾ ಇದ್ದಾರೆ.
ಹೌದು.
ಇಂಥ ಆಸ್ತಿಗೂ ಕೂಡ ಇವತ್ತು ತಹಸೀಲ್ದಾರು ಒಂದು
ಜಿಲ್ಲಾಧಿಕಾರಿ ಸರ್.
ಜಿಲ್ಲಾಧಿಕಾರಿನೇ ನೋಟಿಸ್ ಕೊಟ್ಟವ್ರೆ, ಜಿಲ್ಲಾಧಿಕಾರಿ ನೋಟಿಸ್ ಕೊಟ್ಟವ್ರೆ. ಅಂದರೆ ಈ ಆಸ್ತಿ ಎಲ್ಲ ಇಲ್ಲಿ ಕಟ್ಟಿರೋ ಮನೆಗಳು, ಈ ಆಸ್ತಿ ಎಲ್ಲನೂ ಕೂಡ ವಕ್ಫ್ ಬೋರ್ಡ್ಗೆ ಸೇರಿದ್ದು ಅಂತ. ಅಂದರೆ ಇದು ಹುಚ್ಚಾಟ ಅಲ್ದಿರ ಇನ್ನೇನು. ಒಂದು ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ಯಾವುದೇ ನೋಟಿಸ್ ಕೊಡಲ್ಲ, ಎಲ್ಲ ರದ್ದು ಮಾಡ್ತೀನಿ ಅಂತ. ಇದು ನೋಟಿಸ್ಗಳ ಮೇಲೆ ನೋಟಿಸ್ ಬರ್ತಾನೆ ಇದೆ. ಇಲ್ಲಿ ರದ್ದು ಮಾಡಿದ್ರೆ ಏನು ಉಪಯೋಗ ಆಗಲ್ಲ. ಒರಿಜಿನಲ್ ವಕ್ಫ್ ಬೋರ್ಡಲ್ಲಿ ರದ್ದಾಗಬೇಕು. ತಹಸೀಲ್ದಾರ್ ನೋಟಿಸ್ ರದ್ದಾದರೆ ಏನು ಉಪಯೋಗ ಆಗಲ್ಲ. ಒರಿಜಿನಲ್ waqfboard ಇದೆಯಲ್ಲ, ಅಲ್ಲಿ ರದ್ದಾಗಬೇಕು. ಇವತ್ತು ದೇಶದಲ್ಲಿ 9 ಲಕ್ಷ ಎಕರೆ ಆಸ್ತಿ ಅವ್ರದ್ದು. ಅಂದರೆ ಮಿಲಿಟ್ರಿಯವ್ರ ಹತ್ರನೂ ಅಷ್ಟು ಆಸ್ತಿ ಇಲ್ಲ, ದೇಶ ಕಾಯುವಂಥ ಸೈನಿಕರ ಹತ್ರನೂ ಅಷ್ಟು ಆಸ್ತಿ ಇಲ್ಲ, ದೇಶಕ್ಕೆ ಸಾರಿಗೆ ವ್ಯವಸ್ಥೆ ಕೊಡುವಂಥ ರೈಲ್ವೇಸ್ ಅವ್ರ ಹತ್ರನೂ ಅಷ್ಟು ಆಸ್ತಿ ಇಲ್ಲ, ಅವ್ರಿಗಿಂತ ಹೆಚ್ಚು ಆಸ್ತಿ ಇದೆ. ಅಷ್ಟು ಜನ ಇದ್ದಾರೆ ಇವರು ಇಲ್ಲ. ಇವತ್ತು ಏಕಾಏಕಿ ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಈ ಸರ್ಕಾರ ಬಂದ ಮೇಲೆ ಮಾಡ್ತಾ ಇದ್ದಾರೆ. ಹಿಂದೆ ಇತ್ತಲ್ಲ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಾವುದೇ ಮಿನಿಸ್ಟ್ರುಗಳು ಹೋಗಿ ವಿಸಿಟ್ ಮಾಡಿ waqfboard ಆಸ್ತಿಯನ್ನು ಪಾಣಿಯಲ್ಲಿ ಕೂತಿಸಿ ಅಂತ ಯಾರೂ ಹೇಳಿಲ್ಲ. ಇವ್ರು ಮಾಡಿದಂಥ ಕಾನೂನು ಅವಾಂತರದಿಂದ 1913ನೇ ಇಸ್ವಿಯಲ್ಲಿ ಮನಮೋಹನ್ ಸಿಂಗ್ ಮಾಡಿದಂಥ ಕಾನೂನಿಂದ ಇವತ್ತು ಇಷ್ಟೊಂದು ಅವಾಂತರ ಆಗಿದೆ.
ಈಗ ಸತನ್.
ಅದರಿಂದ ಈಗ ಏನು ಉಳುವವನೇ ರೈತ ಇತ್ತಲ್ಲ, ದೇವರಾಜ ಅರಸು ಉಳುವವನೇ ಭೂಮಿಯ ಒಡೆಯ ಅಂತ ಮಾಡ್ದ. ಅದು ಇವಾಗ ಆಕ್ಟ್ ಅಪ್ಲೈ ಆಗಲ್ಲ ಇದಕ್ಕೆ. ವಕ್ಫ್ ಬೋರ್ಡ್ಗೆ ಅದು ಅಪ್ಲೈ ಆಗಲ್ಲ, ಎಲ್ಲರಿಗೂ ಅಪ್ಲೈ ಆಗ್ತೈತೆ. ನಿಮಗೆ ಬೇರೆ ಯಾರೋ ರೈತರು ಜಾಸ್ತಿ ಜಮೀನಿದ್ದು ಉಳುಮೆ ಮಾಡ್ತಾ ಇದ್ರೆ ಅವ್ರಿಗೆ ಹೋಗ್ತೈತೆ. ದೇವಸ್ಥಾನದ ಜಮೀನು ಯಾರಾದರೂ ಉಳುಮೆ ಮಾಡ್ತಾ ಇದ್ರೆ ಅದು ಅವ್ರಿಗೆ ಹೋಗ್ತೈತೆ. ಆದರೆ waqfboard ಆಸ್ತಿ ಮಾತ್ರ ಅವ್ರಿಗೆ ಸೇರ್ತೈತೆ, waqfboard ಅವ್ರಿಗೆ ಅಂತ ಕಾನೂನು ಮಾಡಿಬಿಟ್ಟಿದೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.